ಹಿರಿಯ ನಟಿ ಲೀಲಾವತಿಯವರ ಜೊತೆ ಕೇಳಿ ಬರುತ್ತಿರುವ ಹೆಸರು ಮಹಾಲಿಂಗ ಭಾಗವತರ್ ಯಾರು ಇವರು ಇವರ ಹಿನ್ನೆಲೆಯನ್ನು ಅವರ ಬಗೆಗಿನ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಕಳೆದ ಕೆಲವು ದಿನಗಳಿಂದ ಲೀಲಾವತಿಯವರು ಹಾಗೂ ಅವರ ಮಗ ವಿನೋದ್ ರಾಜ್ ಬಗ್ಗೆ ತುಂಬಾನೇ ಚರ್ಚೆಗಳು ನಡೀತಾ ಇದೆ ಅದಕ್ಕೆ ಕಾರಣ ಅಣ್ಣವರು ಕುಟುಂಬಕ್ಕೆ ತುಂಬಾ ಹತ್ತಿರವಾಗಿದ್ದಂತಹ ವ್ಯಕ್ತಿ ಪ್ರಕಾಶ್ ರಾಜ್ ಮೇಹು ಇವರು ಸಿಡಿಸಿರುವ ಬಾಂಬ್ ಇದೀಗ ಹಲವು ಚರ್ಚೆಗೆ ಕಾರಣವಾಗಿದೆ ಹಿರಿಯ ನಟಿ ಲೀಲಾವತಿ ಹಾಗೂ ಡಾಕ್ಟರ್ ರಾಜ್ಕುಮಾರ್ ನಡುವಿನ ಸಂಬಂಧ ಇನ್ನು ಕಗ್ಗಂಟಾಗಿಯೇ ಉಳಿದಿದೆ ಇಬ್ಬರೂ ತಮ್ಮ ನಡುವಿನ ಸಂಬಂಧದ ಬಗ್ಗೆ ಮುಕ್ತವಾಗಿ ಎಲ್ಲೂ ಕೂಡ ಮಾತನಾಡಿಲ್ಲ ಆದರೂ ದಶಕಗಳಿಂದ ಲೀಲಾವತಿಯವರು ಹಾಗೂ ಅಣ್ಣವರ ನಡುವಿನ ಸಂಬಂಧದ ಬಗ್ಗೆ ತೆರೆಮರೆಯಲ್ಲಿ ಚರ್ಚೆ ಇತ್ತು ಈಗ ಪ್ರಕಾಶ್ ರಾಜ್ ಮಿಹು ಹಿರಿಯ ನಟಿ ಲೀಲಾವತಿ ಹಾಗೂ ಪುತ್ರ ವಿನೋದ್ ರಾಜ್ ಅವರ ಕೌಟುಂಬಿಕ ರಹಸ್ಯವನ್ನ ಹೊರಹಾಕಿದ್ದಾರೆ ವಿನೋದ್ ರಾಜ್ ಮದುವೆಯಾಗಿರುವ ವಿಷಯ ಅವರಿಗೊಬ್ಬ ಮಗ ಇರುವ ವಿಚಾರವನ್ನ ಸಾಕ್ಷಿ ಸಮೇತವಾಗಿ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ರು ಅದರ ಚರ್ಚೆ ಈಗ ಮಹಾಲಿಂಗ ಭಾಗವತರ್ ಅವರ ಬಳಿಗೆ ಬಂದು ನಿಂತಿದೆ ಹಾಗಾದ್ರೆ ಯಾರು ಈ ಮಹಾಲಿಂಗ ಭಾಗವತರ್ ಹೌದು ಲೀಲಾವತಿ ಅವರ ಪತಿ ಮಹಾಲಿಂಗ ಭಾಗವತರ್ ಅಂತ ಪ್ರಕಾಶ್ ರಾಜ್ ಮೇಹು ಫೇಸ್ಬುಕ್ನಲ್ಲಿ ಪ್ರಸ್ತಾಪಿಸಿದ್ದಾರೆ ಕಳೆದ ಕೆಲವು ವರ್ಷಗಳಿಂದ ಲೀಲಾವತಿ ಅವರ ಹೆಸರು ಮಹಾಲಿಂಗ ಭಾಗವತರವರೊಂದಿಗೆ ಕೇಳಿ ಬರ್ತಾ ಇದೆ ಮಹಾಲಿಂಗ ಭಾಗವತರವರು ಸಿನಿಮಾ ರಂಗಕ್ಕೆ ಸೇರ್ತವ್ರೆ ಇವರು ಕೂಡ ಒಬ್ಬ ನಟ ಚಿತ್ರರಂಗಕ್ಕೆ ಕಾಲಿಡೋ ಮುನ್ನ ಒಂದು ನಾಟಕ ಕಂಪನಿಯನ್ನ ನಡೆಸ್ತಾ ಇದ್ರು ಅಲ್ಲದೆ ನಟಿ ಲೀಲಾವತಿ ಅವರನ್ನ ಗುರುತಿಸಿ ರಂಗಭೂಮಿಗೆ ಕರೆತಂದವರು ಇವರೇ ಅಂತ ವರದಿಯಾಗಿದೆ ನಷ್ಟದಿಂದ ನಾಟಕ ಕಂಪನಿ ಮುಚ್ಚಿದಾಗ ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿಯನ್ನ ಸೇರ್ಕೊಂಡು ಅಲ್ಲೇ ನಟನೆಯನ್ನ ಅವಕಾಶವನ್ನ ಮಾಡಿಕೊಳ್ತಾರೆ ಹೀಗಾಗಿ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡುವಾಗಿನಿಂದಲೂ ಮಹಾಲಿಂಗ ಭಾಗ್ವತರ್ ಹಾಗೂ ಲೀಲಾವತಿ ಅವರಿಗೆ ಪರಿಚಯ ಇತ್ತು ಅಂತ ಹೇಳಲಾಗುತ್ತೆ ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿಯಲ್ಲೂ ಕೆಲಸ ಕಡಿಮೆ ಆಯಿತು ಈ ವೇಳೆ ನಟಿ ಲೀಲಾವತಿ ಅವರ ಜೊತೆ ನಟಿಸುವ ಹಂಬಲದಿಂದ ಮೈಸೂರಿನಿಂದ ಮದ್ರಾಸ್ನ ಕಡೆಗೆ ಪ್ರಯಾಣವನ್ನ ಬೆಳೆಸುತ್ತಾರೆ ಇದೇ ಸಮಯದಲ್ಲಿ ನಟಿ ಲೀಲಾವತಿ ಅವರಿಗೆ ಸಿನಿಮಾದಲ್ಲಿ ಅವಕಾಶ ಕೊಡಿಸಲು ಅವರು ಶ್ರಮಿಸಿದ್ದರು ಅಂತ ಕೂಡ ಹೇಳಲಾಗುತ್ತೆ ಸದ್ಯ ಪ್ರಕಾಶ್ ರಾಜ್ ಮೇಹು ಅವರ ಸ್ಫೋಟಕ ಮಾಹಿತಿ ಚಿತ್ರರಂಗದಲ್ಲಿ ಮತ್ತೆ ಸಂಚಲನ ಸೃಷ್ಟಿಸಿದೆ ಪ್ರಕಾಶ್ ರಾಜ್ ಮೇಹು ಅವರ ಬಳಿಕ ಸ್ವತಃ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ ಜೊತೆಗೆ ವಿನಾಜ್ ಕೂಡ ಇದರ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ